Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಒಂದೇ ಒಂದು ಕ್ಯಾರೆಟ್ ಯೂಸ್ ಮಾಡಿಕೊಂಡು ನಾನು ಪಾಯಸ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಸಖತ್ ಟೇಸ್ಟ್ ಇರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ, ನೀವು ಇಷ್ಟಪಟ್ಟು ಪದೇ ಪದೇ ಮಾಡ್ತೀರಾ, ಅಷ್ಟು ಸಖತ್ತಾಗಿರುತ್ತೆ ಈ ಕ್ಯಾರೆಟ್ ಪಾಯಸ. ಮಕ್ಕಳಿಗಂತೂ ತುಂಬ ಒಳ್ಳೆಯದು. ಬನ್ನಿ ಇವಾಗ ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಕ್ಯಾರೆಟು ಅಂದರೆ ಒಂದು ದೊಡ್ಡದಿತ್ತು ಕ್ಯಾರೆಟು, ಅದನ್ನು ಈ ಥರ ತುರಿದಿಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನೀವು ನೈಸಾಗೆ ತುರ್ಕೊಳ್ಳಿ, ದಪ್ಪ ದಪ್ಪ ತುರ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಪಾಯಸದಲ್ಲಿ ಹಾಗೆ ಬಂದ್ಬಿಡುತ್ತೆ. ನನ್ನ ಮನೇಲಿ ಈ ಥರ ಚಿಕ್ಕದೊಂದಿತ್ತು ತುರಿಯೋದು, ಇದರಿಂದನೇ ನಾನು ತುರ್ಕೊಂಡಿದ್ದೀನಿ. ಈ ಥರ ಚೆನ್ನಾಗಿ ಇದು ಚಿಕ್ಕ ಚಿಕ್ಕದಾಗಿ ಬೀಳಬೇಕು ಕ್ಯಾರೆಟು, ಆ ಥರ ನೀವು ತುರಿದಿಟ್ಕೊಳ್ಳಿ. ನಾನಿಲ್ಲಿ ಒಂದು ಕ್ಯಾರೆಟ್ನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಏನಾದರೂ ಚಿಕ್ಕವಿದ್ವಪ್ಪ ಅಂದರೆ ಎರಡರಿಂದ ಮೂರು ಕ್ಯಾರೆಟ್ನ ತೊಗೋಬೋದು. ಒಂದು ಪ್ಯಾನಿಗೆ ಎರಡು ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಕ್ಯಾರೆಟ್ನ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಸಿ ಸ್ಮೆಲ್ಲೆಲ್ಲ ಹೋಗಬೇಕು. ನೀವು carrot halva ಮಾಡಬೇಕಾದ್ರೆ ಬಿಸಿ ಮಾಡ್ಕೊತೀರಲ್ವ, ಅಷ್ಟೊತ್ತೇನು ಬಿಸಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ. ಹಸಿ ಸ್ಮೆಲ್ ಹೋಗೋವರೆಗೂ ಬಿಸಿ ಮಾಡಿಕೊಂಡ್ರೆ ಸಾಕು. ಈ ಥರ ಫ್ರೈ ಮಾಡ್ಕೊಂಡಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಟೇಸ್ಟಿಗೆ ನೋಡಿ ಸಕ್ಕರೆ ಹಾಕ್ಕೋಬೋದು. ಕ್ಯಾರೆಟ್ ಏನಾದರೂ ನಿಮ್ಮ ಮನೇಲಿ ಚಿಕ್ಕ ಚಿಕ್ಕದಾಗಿ ಬೀಳ್ತಿಲ್ಲಪ್ಪ ಅಂತಂದರೆ ಒಂದು ರೌಂಡ್ ಮಿಕ್ಸಿ ಬೇಕಾದ್ರೂ ಹಾಕ್ಕೊಂಡು ಈ ಸ್ವೀಟ್ನ ರೆಡಿ ಮಾಡ್ಕೋಬೋದು. ನಾನಿವಾಗ ಸಕ್ಕರೆ ಎಲ್ಲ ಮೆಲ್ಟ್ ಆಯಿತು. ಈ ಟೈಮಲ್ಲಿ ಹಾಲು ಹಾಕ್ತೀನಿ. ಹಾಲು ಹಾಕ್ಕೊಂಡು ಬೇಕಾದರೆ ಸಕ್ಕರೆ ಹಾಕ್ಕೋಬೋದು, ಬಟ್ ನಾನು ಯಾವಾಗಲೂ ಮಾಡಬೇಕಾದ್ರೆ ಸ್ವಲ್ಪ ತುಪ್ಪದಲ್ಲಿ ಕೂಡ ಫ್ರೈ ಆದಂಗೆ ಆಗುತ್ತೆ ಸಕ್ಕರೆ ಅಂತ ನಾನು ಸಕ್ಕರೆನ ಈ ಟೈಮಲ್ಲೇ ಹಾಕ್ಕೊತೀನಿ. ನಾನು ಪನ್ನೀರ್ ಕರಿ ಮಾಡಿ ಒಂದು ಕ್ಯೂಬ್ ಆಗುವಷ್ಟು ಪನ್ನೀರ್ ಉಳಿದಿತ್ತು, ಅದು ವೇಸ್ಟ್ ಆಗುತ್ತಂತ ಇದಕ್ಕೆ ಹಾಕ್ಕೊಂಡು ಮೆಲ್ಟ್ ಮಾಡ್ಕೊತಿದ್ದೀನಿ. ಇದು ಪಕ್ಕಾ ಆಪ್ಷನಲ್ಲು, ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ನಾನು ಎಷ್ಟೋ ಉಳಿದಿತ್ತು ಅದು ವೇಸ್ಟ್ ಆಗಿಬಿಡುತ್ತೆ ಅಂತ ಈ ಟೈಮಲ್ಲಿ ಮೆಲ್ಟ್ ಮಾಡ್ಕೊತಿದ್ದೀನಿ ಅಷ್ಟೇ. ಇದೇನು ಹಾಕ್ಬೇಕಪ್ಪ ಅಂತ ಏನಿಲ್ಲ, ಹಾಕಿದ್ರೆ ಒಂದು ಸ್ವಲ್ಪ ಟೇಸ್ಟನ್ನು ಚೆನ್ನಾಗಿರುತ್ತೆ, ಮತ್ತು ಸುಮ್ಮನೆ ವೇಸ್ಟ್ ಆಗಿಬಿಡುತ್ತಲ್ಲ ಅಂತ ಹಾಕಿದ್ದೀನಿ ಅಷ್ಟೇ. ಇದಕ್ಕೆ ಕಾಲು ಲೀಟ್ರ್ ಆಗುವಷ್ಟು ಹಾಲು ಹಾಕ್ಕೊತಿದ್ದೀನಿ. ನಿಮಗೆ ಹಾಲು ಕಡಿಮೆ ಇತ್ತಪ್ಪ ಅಂದರೆ ಹಾಲು ಜೊತೆ ಇನ್ನೂ ಸ್ವಲ್ಪ ನೀರು ಮಿಕ್ಸ್ ಮಾಡ್ಕೊಂಡು ಬೇಕಾದರೂ ಹಾಕ್ಕೋಬೋದು. ನಾನಿಲ್ಲಿ ಒಂದು ಕ್ಯಾರೆಟ್ಗೆ ಒಂದು ಕಾಲು ಲೀಟ್ರ್ ಆಗುವಷ್ಟು ಹಾಲು ಹಾಕ್ಕೊಂಡು ಈ ಥರ ಚೆನ್ನಾಗಿ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡಿ. ಆಲ್ರೆಡಿ ನೀವು ತುಪ್ಪದಲ್ಲಿ ಕ್ಯಾರೆಟ್ನ ಫ್ರೈ ಮಾಡಿರೋದ್ರಿಂದ ಅದು ಸ್ಮೂತ್ ಆಗಿಬಿಟ್ಟಿರುತ್ತೆ. ಇದೇನು ತುಂಬ ಹೊತ್ತೇನು ಟೈಮ್ ತೊಗೊಳಲ್ಲ. ಚೆನ್ನಾಗಿ ಈ ಥರ ಹಾಲಲ್ಲಿ ಕುದ್ಬಿಟ್ರೆ ಸಾಕು, ಸ್ಮೂತಾಗಿ ಆಗಿಬಿಟ್ಟಿರುತ್ತೆ ಕ್ಯಾರೆಟು. ಇದು ಕ್ಯಾರೆಟ್ ಪಾಯಸನೇ ಅನ್ಸಲ್ಲ, ಅಷ್ಟು ಸಖತ್ತಾಗಿರುತ್ತೆ. ನಿಮ್ಮ ಮನೇಲಿ ಏನಾದರೂ ಸಬ್ಬಕ್ಕಿ ಅಥವಾ ಶಾವಿಗೆ ಖಾಲಿ ಆಗಿತ್ತಪ್ಪ ಅಂದರೆ ಇನ್ಸ್ಟೆಂಟಾಗಿ ಆರಾಮ್ಸಾಗಿ ಇದನ್ನು ಮಾಡ್ಕೊಂಬಿಡ್ಬೋದು. ರಿಲೇಟಿವ್ಗೆ ಬಂದ ತಕ್ಷಣ ಈ ಸ್ವೀಟ್ ಮಾಡಿಕೊಟ್ರೆ ಇದು ಕ್ಯಾರೆಟ್ ಸ್ವೀಟ್ ಅಂತಲೇ ಗೊತ್ತಾಗಲ್ಲ, ಅಷ್ಟು ಕಲರ್ಫುಲ್ಲಾಗಿ ಸಖತ್ತಾಗಿ ಬರುತ್ತೆ. ಇದನ್ನು ಫ್ರಿಜ್ನಲ್ಲಿ ಇಟ್ಟು ಕೊಟ್ರಂತೂ ಇನ್ನೂ ಸೂಪರಾಗಿರುತ್ತೆ. ಹಾಗೆ ಕುಡಿದ್ರೂ ಕೂಡ ಸಖತ್ತಾಗಿರುತ್ತೆ. carrot halva ಮಾಡಲಿಕ್ಕೆ ತುಪ್ಪನೂ ಜಾಸ್ತಿ ಬೇಕು, ಕ್ಯಾರೆಟು ಜಾಸ್ತಿ ಬೇಕು. ಅದಕ್ಕಿಂತ ಬೆಟರ್ ಅಂದರೆ ಈ ಪಾಯಸನೇ ಸಖತ್ತಾಗಿರುತ್ತೆ. ಇದನ್ನೇ ಮಾಡಿ ಸೂಪರಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಮಿಲ್ಕ್ ಮೇಡ್ ಹಾಕ್ಕೊತಿದ್ದೀನಿ. ಎರಡು ಟೀ ಸ್ಪೂನ್ ಆಗುವಷ್ಟು ಮಿಲ್ಕ್ ಮೇಡ್ ಹಾಕ್ಕೊಂಡಿದ್ದೀನಿ. ಇದಿದ್ರೂ ಓಕೆ, ಬಟ್ ಮಿಲ್ಕ್ ಮೇಡ್ ಹಾಕೋದ್ರಿಂದ ಥಿಕ್ನೆಸ್ಸು ಬರುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿ ಕೊಡುತ್ತೆ ಮಿಲ್ಕ್ ಮೇಡು. ಹಾಗಾಗಿ ನಾನಿಲ್ಲಿ ಎರಡು ಟೀ ಸ್ಪೂನ್ ಆಗುವಷ್ಟು ಮಿಲ್ಕ್ ಮೇಡ್ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಿದ್ದೀನಿ. ಇದು ಲಾಸ್ಟಲ್ಲೇ ಹಾಕಿ ಮಿಲ್ಕ್ ಮೇಡು, ಫಸ್ಟಿಗೆ ಹಾಕೋಕ್ಕೆ ಹೋಗಬೇಡಿ, ಎಂಡಲ್ಲಿ ಹಾಕಿದ್ದೀನಿ ನಾನಿಲ್ಲಿ. ಸೂಪರಾಗಿರುತ್ತೆ ಮಿಲ್ಕ್ ಮೇಡು ಫ್ಲೇವರ್ ಅಂತೂ ಸಖತ್ ಟೇಸ್ಟ್ ಇರುತ್ತೆ. ಇವಾಗ ಈ ಥರ ಎಲ್ಲ ಮಿಕ್ಸ್ ಮಾಡಿದಾದಮೇಲೆ ಇದನ್ನು ಮೂರಿಂದ ನಾಲ್ಕು ನಿಮಿಷ ಆಗುವಷ್ಟು ಚೆನ್ನಾಗಿ ಈ ಥರ ಬಾಯ್ಲ್ ಮಾಡಿ ನೋಡಿರಿ. ಇವಾಗ ಎಷ್ಟು ಸಖತ್ತಾಗಿ ಬರ್ತಿದೆ, ಕಲರ್ಫುಲ್ಲಾಗಿ ಬರುತ್ತೆ ಇದು ಸ್ವೀಟ್ ಅಂತೂ. ಏನು ಕೇಸರಿ ಹಾಕೋದು ಬೇಡ, ಏನೂ ಬೇಡ, ಕ್ಯಾರೆಟಲ್ಲಿರ್ತಕ್ಕಂಥ ಕಲರೇ ಸಖತ್ತಾಗಿ ಕೊಡುತ್ತೆ ಇದು. ಗೋಡಂಬಿ ಮತ್ತು ಡ್ರೈ ಫ್ರೂಟ್ಸ್ ಏನಾದರೂ ಫ್ರೈ ಮಾಡಿ ಹಾಕೋದಾದರೆ ನೀವು ಈ ಟೈಮಲ್ಲಿ ಹಾಕ್ಬೇಡಿ, ಲಾಸ್ಟಲ್ಲಿ ಹಾಕ್ಕೋಬೇಕು. ಇಲ್ಲಾಂದರೆ ಕುದಿಬೇಕಾದ್ರೆ ಡ್ರೈ ಫ್ರೂಟ್ಸ್ ಎಲ್ಲ ಮೆತ್ತಗಾಗ್ಬಿಡುತ್ತೆ. ಹಾಗಾಗಿ ನಾನು ಲಾಸ್ಟಲ್ಲೇ ಹಾಕ್ತೀನಿ. ನೋಡಿರಿ ಇವಾಗ ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಸ್ಟವ್ ಆಫ್ ಮಾಡಿಬಿಡಿ. ಇದು ತಿಕ್ಕಾಗಿ ಬರುತ್ತೆ, ಫುಲ್ ತಿಕ್ಕಂತಲ್ಲ, ಪಾಯಸ ಥರ ರೆಡಿ ಆಗುತ್ತೆ. ನೋಡಿ ಇವಾಗ ನೊರೆ ನೊರೆ ಆಗಿ ಎಷ್ಟು ಚೆನ್ನಾಗಿ ಸೈಡಲ್ಲಿ ಕೂಡ ಹೋಗಿದೆ ಇದು. ನೀವು ಒಮ್ಮೆ ಟ್ರೈ ಮಾಡಿ, ಎಷ್ಟು ಸೂಪರಾಗಿರುತ್ತೆ ಅಂದರೆ ಪದೇ ಪದೇ ಮಾಡ್ತೀರಾ. ಒಂದೇ ಒಂದು ಕ್ಯಾರೆಟ್ ಇದ್ದರೆ ಸಾಕು, ಈ ರೆಸಿಪಿ ರೆಡಿ ಆಗಿಬಿಡುತ್ತೆ. ಬನ್ನಿ ಇವಾಗ ತುಪ್ಪದಲ್ಲಿ ಯಾವ ಥರ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿ ಹಾಕೋದಂತ ನೋಡೋಣ. ನೋಡ್ರಿ ಇಲ್ಲಿ ಎಷ್ಟು ಕೇಸರಿಯಾಗಿ ಬಂದಿದೆ. ಇವಾಗ ನಾನು ಒನ್ ಟೀ ಸ್ಪೂನ್ ಆಗುವಷ್ಟು ತುಪ್ಪ ಹಾಕ್ಕೊಂಡು ಗೋಡಂಬಿ ಮತ್ತು ಗಸಗಸೆ ಅಷ್ಟೇ ಹಾಕ್ಕೊಂಡಿದ್ದೀನಿ. ನೀವು ಬೇಕಾದರೆ ದ್ರಾಕ್ಷಿ ಹಾಕ್ಕೋಬೋದು. ನಮ್ಮ ಮನೇಲಿ ದ್ರಾಕ್ಷಿ ಹಾಕಿದರೆ ತಿನ್ನಲ್ಲ ಅಂತಂದು ನಾನು ದ್ರಾಕ್ಷಿ ಹಾಕಿಲ್ಲ. ಇವಾಗ ಸ್ಟವ್ ಆಫ್ ಮಾಡಿದ ಮೇಲೆ ಗೋಡಂಬಿ ಏನು ಫ್ರೈ ಮಾಡ್ಕೊಂಡಿದ್ನೋ ಅದನ್ನು ಹಾಕ್ತಿದ್ದೀನಿ. ನೀವು ಸ್ಪೂನು ಬಿಸಿ ಬಿಸಿ ಇದ್ದಾಗೆ ಹಾಕ್ಲಿಕ್ಕೆ ಹೋಗ್ಬಿಡಿ, ಯಾಕಂದರೆ ಫುಲ್ ಸಿಡ್ದಂಗೆ ಆಗ್ಬಿಡುತ್ತೆ, ತುಪ್ಪ ಎಲ್ಲ ಹೊರಗೆ ಸಿಡ್ಬಿಡುತ್ತೆ. ಒಂದೆರಡು ನಿಮಿಷ ಬಿಸಿ ಆರಿದಾದಮೇಲೆ ನೀವು ಅದರಲ್ಲಿ ಹಾಕ್ಕೊಳ್ಳಿ. ಇಲ್ಲಾಂದರೆ ಪ್ಲೇಟ್ ಮುಚ್ಚಿ ಬೇಕಾದರೆ ಹಾಕ್ಕೊಳೋದಾದರೆ ಹಾಕ್ಕೋಬೋದು. ಸುಮ್ಮನೆ ಗ್ಯಾಸ್ ಕಟ್ಟೆ ಎಲ್ಲ ಗಲೀಜಾಗ್ಬಿಡುತ್ತೆ ತುಪ್ಪದ್ದೆಲ್ಲ ಸಿಡ್ದು. ನೋಡಿ ಇವಾಗ ಎಷ್ಟು ಸಖತ್ತಾಗಿ ಕಲರ್ಫುಲ್ಲಾಗಿ ಬಂದಿದೆ. ಇದನ್ನು ಫ್ರಿಜ್ಜಲ್ಲಿ ಇಟ್ಟು ಬೇಕಾದರೆ ಸರ್ವ್ ಮಾಡ್ಬೋದು ಒಂದು ಹತ್ತು ನಿಮಿಷ, ಇಲ್ಲ ಅಂತಂದರೆ ಹಾಗೆ ಬೇಕಾದರೆ ಸರ್ವ್ ಮಾಡ್ಬೋದು. ಸ್ವಲ್ಪ ಬಿಸಿ ಬಿಸಿ ತಿನ್ನೋಕ್ಕಿಂತ ಸ್ವಲ್ಪ ತಣ್ಣಗಾದ್ಮೇಲೆ ಇದನ್ನ ಸರ್ವ್ ಮಾಡಿಕೊಡಿ, ಸಖತ್ ಟೇಸ್ಟ್ ಕೊಡುತ್ತೆ. ಇವತ್ತಿನ ರೆಸಿಪಿ ಹೇಗಿತ್ತಂತ ಕಾಮೆಂಟ್ ಮಾಡಿ, ಹಾಗೆ ನೀವು ಟ್ರೈ ಮಾಡಿದರೆ ಹೇಗೆ ಬಂದಿತ್ತಂತ ಕೂಡ ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನಾನು ಹಾಕಿರ್ತಕ್ಕಂಥ ಹೊಸ ವಿಡಿಯೋ ನೋಟಿಫಿಕೇಷನ್ನು ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ, ನಿಮ್ಮ ಪ್ರೀತಿ ಆಶೀರ್ವಾದ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.